ಸೊ ಹಾಯ್ ಎಲ್ಲರಿಗೂ, welcome back to my YouTube channel. ಇದು ನನ್ನ ಅಕ್ಕನ ಮನೆಯ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಅಕ್ಕ ಮನೆಗೆ ಹೋಗಿದ್ವಿ ನಾವು, ಯಾಕಂದರೆ ನಮ್ಮ ಭಾವ ಅವರ ಅಪ್ಪ ಅದು ಕಾರ್ಯ ಇತ್ತು. ಸೊ ಹಾಗಾಗಿ ನಾವು ಹೋಗಿದ್ವಿ. ಸೊ ಮಾರ್ನಿಂಗ್ ಒನ್ ಟೆನ್ ಓ ಕ್ಲಾಕ್ವರೆಗೆ ನಿದ್ದೆ ಆಯಿತು, ಯಾಕಂದರೆ ಪಾಪ ಅಲ್ಲಿ ಹೋಗಿ ತುಂಬಾ ರಚ್ಚೆ ಮಾಡ್ತಾಯಿದ್ದ, ನಿದ್ದೆ ಮಾಡ್ತಾ ಇರಲಿಲ್ಲ. ಸೊ ನಾವೆಲ್ಲ ಮಲಗೋದು almost one o'clock two o'clock ಈ ಥರ ಆಯಿತು. ಸೊ ನಾನು ಹಾಗೆ ಈ ಥರ ಎಲ್ಲ ಫನ್ ಮಾಡಿಕೊಂಡು ಮಲ್ಕೊಂಡಿದ್ದೆ. ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಂದರೆ ಇದೆಲ್ಲ ಚೆನ್ನಾಗಿ ಮಾಡ್ತೀನಿ ನಾನು. ಸೊ ಸ್ನ್ಯಾಪ್ ಜೊತೆ ಈ ಥರ ಎಲ್ಲ ಹುಚ್ಚುಚ್ಚಾಗಿ ಆಡಿಕೊಂಡೆ. ಅದಾದಮೇಲೆ ನಮ್ಮ ಭಾವ ಟಿಫನ್ ತೊಗೊಬಂದು ಕೊಟ್ಟರು. ಸೊ ಟಿಫನ್ ಬಂದು ನಾನ್ ವೆಜ್ ಆಲ್ರೆಡಿ ಇತ್ತು. ಸೊ ಅದಕ್ಕೆ ಪರೋಟ ಮತ್ತು ಚಿಕನ್ ಗ್ರೇವಿ, ಆಮೇಲೆ ಮಟನ್ ಸಾಂಬಾರಿತ್ತು. ಸೊ ಅದಾದಮೇಲೆ ಪಾಪು ಕೂಡ ಟಿಫನ್ ಮಾಡ್ದ, ಮಲ್ಕೊಂಡ. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂಡ ರೆಡಿ ಆದ್ವಿ, ಯಾಕಂದರೆ ನಾವು ಊರಿಗೆ ಮಂಡ್ಯಗೆ ಹೊರಡಬೇಕಾಗಿತ್ತು. ಸೊ ಹಾಗಾಗಿ ಸೊ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಹೋಯಿತು. ಆ್ಯಂಡ್ ನಾವು ಸ್ಕೂಟಿನಲ್ಲಿ ಹೋಗ್ತಾ ಇದ್ದಿದ್ದು. ಸೊ ಹಾಗಾಗಿ ನಾವೇನು ರೆಡಿ ಆಗ್ತಾ ಇರಲಿಲ್ಲ. ಸೊ ಹೆಂಗೆ ಹೆಂಗೆ ನಿಂತಿದ್ವಿ ಹಂಗಂಗೆ ಹೊರಡೋಣ ಅಂದ್ಬಿಟ್ಟು ಸೊ ರೆಡಿ ಆಗ್ತಾಯಿದ್ವಿ. ಸೊ ನಾನೇನೆಲ್ಲ ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಾವು ಹೊರಡಬೇಕಿತ್ತು. ಸೊ ಹೊರಟ್ವಿ. ಆ್ಯಂಡ್ ನಮ್ಮ ಅಕ್ಕ ಮನೆಗೆ ಹೋದರೆ ಒಂಥರ ಪೀಸ್ಫುಲ್ ಆಗಿರುತ್ತೆ, ಒಂಥರ ಏನೋ ನಮ್ಮ ಮನೆಯಲ್ಲಿ ಇದ್ದು ಇದ್ದು ಬೋರಾಗಿ ನಮ್ಮ ಅಕ್ಕ ಮನೆಗೆ ಹೋಗೋದು ನನಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಆಮೇಲೆ ಹೊರಡೋ ಟೈಮ್ ಆಯಿತು. ಸೊ ಬಂದು ಎಲ್ಲರಿಗೂ ಬಾಯ್ ಹೇಳಿಬಿಟ್ಟು, ಸೊ ಗುಂಡು ನೋಡಿ ಬಿಸಿಲಿಗೆ ಪಾಪ ಕಣ್ಣೇ ಬಿಡ್ತಾ ಇರಲಿಲ್ಲ ಅವನು. ನಾವು ಹೊರಟಾಗ I think it's one o'clock ಅಂತ ಅನಿಸುತ್ತೆ. ಆಮೇಲೆ ನೋಡ್ತಾ ನೋಡ್ತಾ ಪಾಪು ಹಂಗೆ ಪಾಚಿ ಮಾಡಿಬಿಟ್ಟ. ಸೊ ನಾವು ಆದಷ್ಟು ಬೇಗನೆ ಹೊರಡಬೇಕಿತ್ತು. ಏನಕ್ಕೆ ಅಂತ ಹೇಳಿದ್ರೆ ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಪಾಪುಗೆ ಇಂಜೆಕ್ಷನ್ ಇತ್ತು ಒನ್ ಇಯರ್ದು. ಸೊ ಹಾಗಾಗಿ ಬೇಗ ಬೇಗನೆ ಹೋದ್ವಿ. ಬಟ್ ಒಂದು ಸ್ಯಾಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಹೋದ್ವಿ ಸೇಮ್ ಲಾಸ್ಟ್ ಫ್ಯೂ ಡೇಸಲ್ಲಿ ಏನಾಗಿತ್ತು, ಸೊ ಡಾಕ್ಟರ್ ಇಲ್ಲ ಅಂತ ಹೇಳಿದರು. ಆಮೇಲೆ ಓಕೆ ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು, ಆ್ಯಕ್ಚುಲಿ ನಾನು ಅಕ್ಕ ಬಂದಿದ್ದು ಸಂಡೇ ನಮ್ಮ ಊರಿಗೆ. ಸೊ ಮಂಡೇ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಸ್ವಲ್ಪ ಡಿಸ್ಕಷನ್ಸ್ ಎಲ್ಲ ಆಗ್ತಾಯಿತ್ತು, ಯಾಕಂದರೆ ವ್ಯಾಕ್ಸಿನೇಷನ್ ಇರೋದು ಐದು ಮಕ್ಕಳಿಗೆ ಆ ಥರ. ಸೊ ಒಬ್ಬರಿಗೆಲ್ಲ ಓಪನ್ ಮಾಡಲಿಕ್ಕಾಗಲ್ಲ. ಸೊ ಮಂಡೇ ಬನ್ನಿ, ತುಂಬ ಮಕ್ಕಳು ಬರ್ತಾರೆ ಅಂತ ಹೇಳಿದರು. ಸೊ ಹಾಗಾಗಿ ಓಕೆ ಹೊರಡೋಣ ಅಂದ್ಬಿಟ್ಟು ನಮ್ಮ ಪಾಪು ಅಂತೂ ಫುಲ್ ಖುಷಿ ಖುಷಿ ಖುಷಿಯಾಗಿ ಸೊ ಅಲ್ಲಿಂದ ನಾವು ಸೀದಾ ಹೊರಟ್ವಿ ಮನೆ ಕಡೆಗೆ. ಸೊ ಬಂದು ನೋಡಿದ್ರೆ ನಮ್ಮಪ್ಪ ಎಲ್ಲೇ ಚಕ್ಕೋತ ಹಣ್ಣೆಲ್ಲ ಕಟ್ ಮಾಡ್ಕೊಂಡು ಜ್ಯೂಸ್ ಮಾಡ್ತೀನಿ ಅಂದ್ಕೊಂಡು ಕೂತಿದ್ರು. ನಮಗಿಂತ ಮೊದಲೇ ಅಪ್ಪ ಅಮ್ಮ ಇಬ್ಬರು ಕೂಡ ಬಂದಿದ್ದರು. ಏನಕ್ಕೆ ಅಂದರೆ ಸ್ವಲ್ಪ ಅಪ್ಪಂಗೆ ಮತ್ತು ಅಮ್ಮಂಗೆ ಕೆಲಸ ಇತ್ತು ಅಂತ ಹೇಳಿ. ಸೊ ನೈಟ್ ನಿದ್ದೆ ಬೇರೆ ಇರಲಿಲ್ಲ. ಸೊ ಹಾಗಾಗಿ ಬಂದ್ವಿ. ನಮ್ಮಪ್ಪ ಜ್ಯೂಸ್ ಮಾಡ್ತೀನಿ ಅದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾಗೆ ಆರಿಸ್ಬಿಟ್ರು. ಆಮೇಲೆ ವಾಟರ್ ಮೆಲನ್ ಅಂತ ಅಂದ್ಕೊಂಡ್ರು, ಯಾಕಂದರೆ ಚಕ್ಕೋತ ಹಣ್ಣಿನ ಜ್ಯೂಸ್ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ಪಾಪುಗೆ ಸ್ವಲ್ಪ ಯಾಕೋ ಚೇಷ್ಟೆ ಮಾಡ್ತಾ ಇದ್ದ. ಸೊ ಹಾಗಾಗಿ ಅವನಿಗೆ ಕಾರ್ಲಂಜ ಅಂದರೆ ನಮ್ಮ ಕಡೆ ಎಲ್ಲ ಹೊಟ್ಟೆ ಉಬ್ರಾಣಿ ಆಗಿರೋ ತೆಗಿತಾರೆ. ಸೊ ಅಮ್ಮ ಅದನ್ನೆಲ್ಲ ತೆಗೆದ್ರು. ಸೊ ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಸಡನ್ಲಿ ಪಾಪು ಊಟ ತಿನ್ನೋದೇ ಬಿಟ್ಬಿಟ್ಟಿದ್ದ. ಸೊ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ನೆಕ್ಸ್ಟು ಅಮ್ಮ ಇಲ್ಲಿ ನಮ್ಮ ಹಳ್ಳಿನಲ್ಲಿ ಪಾಪು ಊಟ ಮಾಡ್ತಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಜ್ಜಿ ಬೆಣ್ಣೆ ಹಾಕ್ಸ್ಕೊಂಡು ಬಂದಿದ್ದರು ಪಾಪುಗೆ. ಸೊ ಅದಾದಮೇಲೆ ಅಂದರೆ ನಾವು ಹೇಳಿದ್ದು ಬೇರೆ ಎಲ್ಲೋ ಹೇಳಿ, ಅಮ್ಮ ಆಲ್ರೆಡಿ ಊರಿಗೆ ಹೋಗಿದ್ರು ಒನ್ ಟೈಮ್. ಸೊ ಅವ್ರು ಹೇಳಿದರು ಕೊಡ್ತೀನಿ ಅಂತ ಹೇಳಿದರು, ಅದನ್ನು ನಮ್ಮ ಅಜ್ಜಿ ಹತ್ರ ಕೊಟ್ಟು ಕಳಿಸಿದ್ರು. ಸೊ ಆಮೇಲೆ ಅಮ್ಮ ಹೇಗೆ ಮಾಡ್ತಾರೆ ಅಂತಂದರೆ ಮೆಂತ್ಯ, ಏಲಕ್ಕಿ, ಲವಂಗ, ಆಮೇಲೆ ಒಣಶುಂಠಿ, ಏಲಕ್ಕಿ ಆ್ಯಂಡ್ ಅರಿಶಿನ, ಚಿಟಿಕೆ, ಸ್ವಲ್ಪ ಸ್ವಲ್ಪ ಉಪ್ಪು. ಸೊ ಅದನ್ನೆಲ್ಲ ಚೆನ್ನಾಗಿ ಬಿಸಿ ಹಬೆನಲ್ಲಿ ತೊಗೊಂಡು ಅದನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು, ಸೊ ಇಲ್ಲಿ ಕೊತ ಕೊತ ಅಂತ ಕುದೀತಾ ಇರೋ ಬೆಣ್ಣೆ ಒಳಗಡೆ ಹಾಕಿದ್ರೆ ನಮ್ಮ ಹಳ್ಳಿ ಸ್ಟೈಲ್ನ ಒಂದು ತುಪ್ಪ ರೆಡಿ ಆಗುತ್ತೆ. ನಿಜವಾಗ್ಲೂ ನಮಗೆ ನಮ್ಮಮ್ಮ ಮಾಡೋ ತುಪ್ಪ ಅಂದರೆ ತುಂಬಾ ಇಷ್ಟ. ಸೊ ಯಾರಿಗೂ ಹತ್ರ ಮಾಡೋಕ್ಕೆ ಬರಲ್ಲ ಬರಲ್ಲ ನಮ್ಮ ಮನೆಯಲ್ಲಿ. ಸೊ ಹಂಗಾಗಿ ಅಮ್ಮ ಮಾಡಿದ್ರೆ ತುಂಬ ಇಷ್ಟ. ಸೊ ಅಮ್ಮ ಮಾಡ್ತಾಯಿದ್ರು, ನಾನು ನೋಡ್ಕೊಂಡು ಹಾಗೆ ನಿಂತಿದ್ದೆ. ಸೊ ಆಮೇಲೆ ಇಲ್ಲೇ ನಮ್ಮಪ್ಪ ನಮ್ಮ ಪಾಪುದು ಹಳೇ ವೀಡಿಯೋಸ್ ಎಲ್ಲ ಅವನಿಗೆ ತೋರಿಸ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತಿದ್ರು. ಅವನಿಗಂತೂ ಫುಲ್ ಫನ್ನು, ಇದು ನಾನು ಹಿಂಗಿದ್ನಾ ಆವಾಗ ಅಂತ ಅಂದ್ಕೊಂಡು. ಸೊ ಅದು ನಾನೇ ಕುಸುಮಟೆ ಮಾಡ್ತಾಯಿರೋದು. ಸೊ ಆಮೇಲೆ ನಮ್ಮಮ್ಮ ಇಲ್ಲಿ ಚೆನ್ನಾಗಿ ಕಾದಿರೋ ಒಂದು ಬೆಣ್ಣೆ ಒಳಗಡೆಗೆ ಇರೋ ಬರೋ ಮಸಾಲೆ ಏನಿರುತ್ತೆ, ಸೊ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕಾಗತ್ತೆ. ಸೊ ಹಾಗೆ ನೋಡ್ತಾ ಇರಿ. ಸೊ ಫೈನಲ್ ಹೇಗೆ ಬಂತು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಬಾಯ್ ಬಾಯ್.